ಕೈಯಲ್ಲಿ ಆಗಲ್ಲ.
ಅಯ್ಯೋ, ಇದೇ ಕಿತ್ಕೊಂಡು ಬಂದೈತೆ ಇವಾಗ. ಏನಪ್ಪ ಮಾಡೋದು? ಎಲ್ಲರೂ ಒಂದು ಅವರ್ ಸಿಕ್ಕರು ಮಧ್ಯದಲ್ಲಿ ಕೆಲಸ ಮಾಡಿ ಬಂದು ರೆಸ್ಟ್ ಮಾಡೋಣ ಅಂತ ಬರ್ತಾರೆ. ನಾನು ಬಂದು ಮನೇಲಿ ಕೆಲಸ ಮಾಡೋಕೆ ಬರ್ತೀನಿ. ಇವಾಗ ಇಷ್ಟು ಪಾತ್ರೆ ತೊಳೆದು ಮನೆ ಕಸನ ಗುಡಿಸಿಲ್ಲ. ಇನ್ನು 10 ನಿಮಿಷದಲ್ಲಿ ಆನ್ಲೈನ್ಗೆ ಹೋಗಬೇಕು. ಏನು ಮಾಡಬೇಕು ಹೋಗೋದಾಗಿ ರೆಸ್ಟ್ ಇಲ್ಲ. ಮನೆಗೆ ಬಂದರೆ ಸಾಕು, ಇರೋ ಬರೋ ಕೆಲಸ ಎಲ್ಲ ಮಾಡಿ ಮುಗಿಸಿ ತಿಂದು ಉಂಡು ಹೋಗ್ಬೇಕು. ನಾನು ಯಾವಾಗ ಮಾಡಬೇಕು? ಎರಡು ಆರ್ಡ್ರುಗಳ್ನ ಕ್ಯಾನ್ಸಲ್ ಮಾಡಿ ಕಸ್ಟಮರು ಬೇರೆಯವ್ರು ಮಾಡೋ ಹೊತ್ತಿಗೆ ಸಾಕಾಗ್ಬಿಡುತ್ತಪ್ಪ ದೇವ್ರೆ.
ನಾವು ಸಾಕ ನಾವು ಹಿಡ್ಕೊಂಡು ಬಂದಿದ್ದು ಮಮ್ಮಿ ನೋಡ್ತೈತೆ.
ಹೌದು ಕಣಪ್ಪ, ಭಾರಿ ಸಾಧನೆ ಮಾಡಿಬಿಟ್ಟಿದ್ಯಾ.
ಹಾಂ.
ಹೋಗ, ಒಂಚೂರು ಅಕ್ಕಿ ತಗೊಂಡು ಬರೋ.
ಅಕ್ಕಿನಾ?
ತಿನ್ನುತ್ತೆ ನೋಡೋಣ.
ಅಯ್ ತಾಳು ಮಮ್ಮಿ, ಇದು ವೀಡಿಯೋ ಹಿಡ್ಕೊ, ವೀಡಿಯೋ ಹಿಡ್ಕೊ, ಸರಿ ಹಿಡ್ಕೊ.
ಹೋಗು, ಒಂದಿಷ್ಟೇ ಅಕ್ಕಿ ತಗೊಂಡು ಬಾ, ಒಂದು ತಿನ್ನುತ್ತ ನೋಡೋಣ. ಆ ಚೀಲದಲ್ಲಿ ಐತೆ ನೋಡು, ಈ ಕಡೆ ಐತೆ ನೋಡು, ಲಾಸ್ಟಲ್ಲಿ ಸಿಂಕ್ ಕಡೆ. ಏ, ಓಡೋಗ್ಬಿಡು ಸುಮ್ಮನೆ. ಅಯ್ಯೋ, ಗಾಯ ಕೊಡಿತು ಕಣೋ. ಅಮ್ಮ, ರೆಕ್ಕೆಲಿ ಗಾಯ ಕೊಡ್ಬಿಡ್ತು. ಈಗ ಯಾಕೆ ಹೊಡಿತೀಯ? ತಿನ್ನು. ಕೊಡು, ಕೊಡು, ಕೈ ಕೊಡು, ಕೊಡು, ತಿನ್ನು ತಿನ್ನು. ಏ, ತಿನ್ನ. ತಿನ್ನಕ್ಕೆ ಬರುತ್ತಾ ಇಲ್ವೋ ಇನ್ನು ಇದಕ್ಕೆ ಗೊತ್ತಿಲ್ಲ. ತಿನ್ನಪ್ಪ. ಯಾರನ್ನ ಫ್ರೀಯಾಗಿ ಬಿಡ್ಬೇಕಂಡ್ರಲ್ಲಿ.
ಅದು ಏನು ಗೊತ್ತಾ, ನಾವು ಅದರಿಂದನೇ ಹೋಯ್ತಿರೋದು. ನಾಯಿಗಳು ಬಂದ್ಬಿಟ್ಟು ಇವಾಗ ಬಿಡ್ತದೆ, ಹಾರಕ್ಕಾಗಲ್ಲ ಇನ್ನು ಅದಕ್ಕೆ.
ಇಷ್ಟು ಟಾರ್ಚರ್ ಕೊಡಬಾರ್ದು ನೀವು. ಅಲ್ಲಿ ಮೇಲ್ಗಡೆ ಮನೆ ಅಜ್ಜಿ ಐತಲ್ಲ, ಆ ಮನೆ ಹತ್ರ ತಗೊಂಡೋಗಿ ಅದನ್ನು ಫ್ರೀಯಾಗಿ ಆಟ ಆಡೋಕೆ ಬಿಟ್ಟು ಏನಾದ್ರು ಹಾಕೋಗ್ರಿ. ಇಲ್ಲಿ ಕೆಳಗಡೆ ಬಿಟ್ಟರೆ ನಾಯಿ ತಿನ್ಕೊಬಿಡ್ತದೆ.
ಮೇಲ್ಗಡೆ ಆಂಟಿ ಯಾವ್ದು?
ಅಜ್ಜಿ ಐತಲ್ಲ, ಇನ್ನೊಂದು ಅಜ್ಜಿ ಫಸ್ಟ್ ಹೋಗ್ತಿದ್ದಲ್ಲ ಅವ್ರ ಮನೆ, ಪವನ ಪವನವ್ರ ಮನೆ.
ಅದೇ ಥರ್ಡ್ ಮನೆ.
ಅವ್ರ ಮನೆಗೆ ಹೋಗಿ ಇವ ಇವ ಹಿಡ್ಕೊಂಡೋಗಿ ಬಿಟ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಅಲ್ಲೊಂಚೂರು ನೀರು ಗೀರು ಇಡಿ ಅಂತ ಹೇಳಿ. ರಸಮ್ ಕೊಟ್ಟಿದ್ರು, ಅನ್ನ ಮಾಡಿದ್ದೆ ಬೆಳಗ್ಗೆನೆ. ಯಾಕಪ್ಪ ತಿನ್ನು.
ಎಷ್ಟು ಬಂದದ ಅಲ್ಲಿ ನೋಡು. ಅದಕ್ಕೇನೋ ಗೊತ್ತಿಲ್ಲ, ಅದು ಒಂದೇ ಕಡೆ ನಿಂತಿರ್ತದೆ.
ಸರಿ, ಊಟ ಮಾಡು.
ಯಪ್ಪಾ, ಎರಡು ಆರ್ಡ್ರುಗಳ್ನ ಕ್ಯಾನ್ಸಲ್ ಮಾಡಿ ಕಸ್ಟಮರು ಬೇರೆಯವ್ರು ಮಾಡೋ ಹೊತ್ತಿಗೆ ಸಾಕಾಗ್ಬಿಡುತ್ತಪ್ಪ ದೇವ್ರೆ. ಇವತ್ತೇನೋ ಗ್ರಾಚಾರ ಗೊತ್ತಿಲ್ಲ, ಒಬ್ಬರು ಕಸ್ಟಮರ್ ಕಾಲ್ ಎತ್ತಿಲ್ಲ. ಸೊ ಹಂಗಾಗಿ ಫೋನ್ ರಿಸೀವ್ ಮಾಡದೇ ಇರೋ ಕಾರಣ ಮತ್ತು ಆ ಆರ್ಡ್ರನ್ನ ಬೇರೆಯವ್ರು ಶಿಫ್ಟ್ ಮಾಡಿ ಅದಕ್ಕೆ ಬೇರೆ ಒಂದು ಅವ್ನು ಕೊಡೋದೇ ಕಮ್ಮಿ, ಅದರಲ್ಲಿ ಬೇರೆಯವ್ರು ಶಿಫ್ಟ್ ಆದರೆ ಇನ್ನೂ ಕಮ್ಮಿ ಆಗುತ್ತೆ, ಮತ್ತು ಸುಮ್ಮನೆ ಇನ್ನೊಂದು ಆರ್ಡ್ರ್ ದುಡ್ಡು ವೇಸ್ಟ್ ಆಗುತ್ತೆ ನಮಗೆ. ಸೊ ಇಷ್ಟೊತ್ತಾಯಿತು, 7 ಗಂಟೆಗೆ ಹಾಕೊಳ್ಳೋಣ ಅಂತ ಮಿಸ್ ಆಗಿಬಿಟ್ಟು ಇನ್ಸೆಂಟಿವ್ ಮಿಸ್ ಆಗಿಬಿಡ್ತು ಇವತ್ತು. ಛೇ, ನಾನು ಮರ್ತೋಗ್ಬಿಟ್ಟಿದ್ದೀನಿ 6 ಗಂಟೆಯಿಂದ 7 ಗಂಟೆವರೆಗೂ ಹಾಕೊಳ್ಳೋದು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಏನೂ ತಿಂದಿಲ್ಲ, ಹೊಟ್ಟೆ ಬೇರೆ ಹಸ್ವಾಗ್ತಿದೆ. ಸಾಕು ಸಾಕು, 1 kg. 2 hour ಡ್ಯೂಟಿಗೆ ಹೋಗಿ ಬಂದಿದ್ದೀನಿ. ಸೊ ಇವಾಗ ಪಾತ್ರೆ ತೊಳೆದಿಲ್ಲ, ನೈಟಿಂದ ಒಂದಷ್ಟು ಪಾತ್ರೆ ಹಂಗೆ ಬಿದ್ದಿದ್ದಾವೆ. ಸೊ ಪಾತ್ರೆ ತೊಳೆದು ಮತ್ತು ಮನೆ ಕಸ ಎಲ್ಲ ಗುಡಿಸ್ಬೇಕು. ಗುಡಿಸಿ ಮತ್ತು 12 ಗಂಟೆಯಿಂದ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಮತ್ತು 12 ಗಂಟೆಯಿಂದ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಗಾಯ ಸ್ವಲ್ಪ ವಾಸಿಗೆ ಬಂದಿದೆ, ಆ ಮೇಲಿರೋದೆಲ್ಲ ಹೋಯ್ತು. ಆ ಕ್ರೀಮ್ ಹಾಕಿದ್ದೆ ಒಂದು, ಸೊ ಹಂಗಾಗಿ ಸ್ವಲ್ಪ ಕಮ್ಮಿ ಆಗಿದೆ. ಇನ್ನೂ ನೋವು ಹೋಗಿಲ್ಲ, ರೆಡ್ನೆಸ್ ಎಲ್ಲ ಹೋಗಬೇಕು. ಸೊ 12 ಗಂಟೆಯಿಂದ ಮತ್ತೆ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ನಿನ್ನೆ ಇನ್ಸೆಂಟಿವ್ ಮಿಸ್ ಆಗಿಬಿಡ್ತು. ಆ್ಯಕ್ಚುಲಿ ಇನ್ನು 1 ಅವರು ನಾನು ಆನ್ಲೈನಲ್ಲೇ ಇದ್ದಿದ್ದರೆ ಇನ್ಸೆಂಟಿವು ಸಿಗ್ತಾಯಿತ್ತು. ಏನು ಮಾಡೋದು, ಮರ್ತೋಗ್ಬಿಡ್ತು. ಲಾಸ್ಟು 1 ಅವರ್ ನಾನು ಬುಕ್ ಮಾಡ್ಕೊಳ್ಳೋಣ ಅನ್ನೋ ಹೊತ್ತಿಗೆ 2 ಆರ್ಡ್ರು ಈ ಥರ ಆಗ್ಬಿಡ್ತಲ್ವ. ಕಸ್ಟಮರ್ ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಆರ್ಡ್ರು ಮಾಡಿರೋದನ್ನ ಅಂತ ಹೇಳಿದ್ರಲ್ವ, ಹಂಗಾಗಿ ಒಬ್ಬರು ಕಾಲ್ ರಿಸೀವ್ ಮಾಡಿಲ್ಲ, ಇನ್ನೊಬ್ಬರು ಅವರೇ ಹೇಳಿದರು ಕಸ್ಟಮರೇ ಕ್ಯಾನ್ಸಲ್ ಮಾಡಿಬಿಡಿ ನಾವು ಅಡ್ರೆಸ್ಸಲ್ಲಿ ಇಲ್ಲ ಅಂತ. ನಾವು ಅಡ್ರೆಸ್ಸಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡೋಕ್ಕೆ ಅವ್ರಿಗೂ ಬರ್ತಾ ಇಲ್ವಂತೆ. ಹೋಟೆಲವ್ರು ಕೇಳಿದ್ರೆ ಅವ್ರಿಗೂ ನಮ್ಗೆ ಗೊತ್ತಿಲ್ಲ, ಪಿಕಪ್ ಮಾಡೋದ್ಮೇಲೆ ಮುಗೀತು, ನಮಗೂ ಅದಕ್ಕೂ ಇದಿರಲ್ಲ ಅಂತ ಹೇಳಿದ್ರು. ಸೊ ನನಗೆ ಅದು ಆಪ್ಷನ್ ಇತ್ತು. ಆಮೇಲೆಲ್ಲ ಓಪನ್ ಮಾಡಿ ನೋಡಿ, ಯಾಕಂದರೆ 1 ಮಂತಿಂದ ಅಷ್ಟೇ ನಾನು ಈ ಝೊಮ್ಯಾಟೊ ಮಾಡ್ತಿರೋದು. ಕಸ್ಟಮರ್ ಸಡನ್ನಾಗಿ ಕ್ಯಾನ್ಸಲ್ ಮಾಡಿ ಆರ್ಡ್ರು ಅಂದರೆ ಹೆಂಗೆ ಮಾಡ್ಬೇಕಂತನೂ ಗೊತ್ತಿಲ್ಲ ನನಗೆ. ಹೋಗಿ ಎಲ್ಲ ಆಪ್ಷನ್ನು ಚೆಕ್ ಮಾಡಿದೆ. ಅದರಲ್ಲಿ ಇತ್ತು ಒಂದು ಆಪ್ಷನು. ಸೊ ನಾನೇ ಕಸ್ಟಮರ್ದು ಒಂದು ಕ್ಯಾನ್ಸಲ್ ಆರ್ಡ್ರನ್ನು ಕೊಟ್ಟೆ. ಕ್ಯಾನ್ಸಲ್ ಆಯಿತು ಸದ್ಯ. ಕ್ಯಾನ್ಸಲ್ ಆದಮೇಲೆ ಏನು ಮಾಡ್ತು, ಮತ್ತೆ ಇನ್ನೂ ಒಬ್ಬರು ಕಸ್ಟಮರ್ಗೆ ಅದು ತಗೊಂಡೋಗಿ ಕೊಡೋ ಥರ ತೋರಿಸ್ತಾಯಿತ್ತು. ಹಂಗಾಗಿ ಅದು ಆರ್ಡರು ಬೇರೆ ಒಂದು ಇದಕ್ಕೆ ಶಿಫ್ಟ್ ಆಯಿತು. ಆಮೇಲೆ ಅಲ್ಲಿಂದ 2.5 ಕಿಲೋಮೀಟ್ರ್ ಇತ್ತು. ಬರೀ 24 ರೂಪಾಯಿ ಕೊಟ್ಟಿದ್ದಾನೆ. 2 ಕಿಲೋಮೀಟ್ರು, 2.75 ಕಿಲೋಮೀಟ್ರ್ ಏನೋ ಅನಿಸುತ್ತೆ ಅಷ್ಟು ದೂರಕ್ಕೆ. ಅದೇ ಒಂದು ಆರ್ಡ್ರು ಮಾಡಿದರೆ ನಾವು ಆ ಟೈಮಲ್ಲಿ 80 ರುಪೀಸ್ ಸಿಗ್ತಾಯಿತ್ತು ನಮಗೆ. ಝೊಮ್ಯಾಟೋದವನು ಸರಿಯಾಗಿದ್ದಾನೆ ನಿಜವಾಗ್ಲೂ. ಇಲ್ಲಿ ಏನು ಗೊತ್ತಾ, ಈ ಹೋಟೆಲವ್ರಿಗೂ ಅಷ್ಟು ಇದಾಗ್ತಿಲ್ಲ, ತಗೊಂಡೋಗಿ ಕೊಡ್ತೀವಲ್ಲ, ಡೆಲಿವರಿ ಮಾಡ್ತೀವಲ್ಲ, ನಮಗೂ ಆಗ್ತಿಲ್ಲ. ಆದರೆ ಮಧ್ಯದಲ್ಲಿ ಒಂದು ಥರ್ಡ್ ಪಾರ್ಟಿ ಆ್ಯಪು, ಒಂದು ಥರ್ಡ್ ಪಾರ್ಟಿ ಒಂದು ಇದಿದೆಯಲ್ಲ, ಅದಕ್ಕೆ ಚೆನ್ನಾಗಿ ಲಾಭ ಆಗ್ತಿದೆ. ಅದೊಂದು ಸಂಸ್ಥೆ, ಅದು ಚೆನ್ನಾಗಿ ಲಾಭ ಮಾಡ್ತಾಯಿದೆ. ಹಿಂಗೆ ಥರ್ಡ್ ಪಾರ್ಟೀಲಿ ತುಂಬ ಪ್ರಾಫಿಟ್ ಮಾಡ್ಬೋದಂತೆ. ಸೀಟೆಲ್ಲ ಹಿಡಿದು ಸಿಕ್ಕಾಪಟ್ಟೆ ಧೂಳಾಗ್ಬಿಡ್ತು. ಈಗ ಮತ್ತೆ ಎಲ್ಲ ಒದ್ರಿ ಮತ್ತು ಇನ್ನೂ 2 ಪ್ಯಾಂಟು ಮತ್ತು ಒಂದು ಶರ್ಟು ನೆನೆಸಿದ್ದೀನಿ, ಅದನ್ನು ತೊಳಿಬೇಕು. ಮತ್ತು ಬಟ್ಟೆ ಒಗೆ ಬೇರೆ ತಿರ್ಗಿ ಎಕ್ಸ್ಟ್ರಾ ಆಗಿದ್ದಾವೆ, ಅವನ್ನೆಲ್ಲ ತೊಳಿಬೇಕು. ಪಾತ್ರೆನ ತೊಳಿಲಿಲ್ಲ, ಬರೀ ಹಸಿಟ್ಟು ಹಿಡಿದ್ಬಿಟ್ಟು ಮುದ್ದೆ ಮಾಡ್ಕೊಂಡೆ ಅಷ್ಟೇ. ರಾತ್ರಿ ಸಾಂಬಾರಿದೆ, ಇವಾಗ ತಿಂದ್ಬಿಟ್ಟು 11:30 ಟೈಮ್ ಆಗಲೇ, 12 ಗಂಟೆಗೆ ಡ್ಯೂಟಿ ಇದೆ, ಬೇಗ ಮಾಡ್ಕೊಂಡು ಹೋಗಬೇಕು. ಬಿಸಿ ಮುದ್ದೆ ಮಾಡ್ಕೊಂಡೆ. ಅವನ್ಯಾರೋ ಪುಣ್ಯಾತ್ಮ ದಪ್ಪ ದಪ್ಪು ಇದನ್ನು ಹಾಕ್ಬಿಟ್ಟಿದ್ದಾನೆ, ರಾಗಿ ಹಿಟ್ಟು ದಪ್ಪ ದಪ್ಪ ಇದೆ. 2 ಮೊಟ್ಟೆ ಇತ್ತು, ಬೇಯಿಸ್ಕೊಂಡಿದ್ದೆ, ಮತ್ತು ಸಾಂಬಾರಿತ್ತು. ನೀವು ಊಟ ಮಾಡಬೇಕು. 11:45 ಆಗ್ಬಿಟ್ಟಿದೆ. ಬೇಗ ತಿಂದು 12 ಗಂಟೆಗೆ ಡ್ಯೂಟಿಗೆ ಹೊರಡ್ತಾ ಇರಬೇಕು. ಉಪ್ಪಿನಕಾಯಿ ಮುದ್ದೆ ಮಾಡಿ ತಿಂದೆ. ಇವಾಗ ಇಷ್ಟು ಪಾತ್ರೆ ಇದ್ದಾವೆ, ಎಲ್ಲ ತೊಳೆದು ಇದೆಲ್ಲ ಕ್ಲೀನ್ ಮಾಡಿ ಮತ್ತೆ ಹೊರಡ್ಬೇಕು. ಇನ್ನು 10 ನಿಮಿಷ, 10 ನಿಮಿಷದಲ್ಲಿ ಇದು ಏನು ಮಾಡ್ತೀರೋ ನನಗಂತೂ ಗೊತ್ತಿಲ್ಲ, ಅಷ್ಟೊಂದು ಕೆಲಸ ಬಿದ್ದಿದ್ದಾವೆ. ಎಲ್ಲರೂ 1 ಅವರ್ ಸಿಕ್ಕರು ಮಧ್ಯದಲ್ಲಿ ಕೆಲಸ ಮಾಡಿ ಬಂದು ರೆಸ್ಟ್ ಮಾಡೋಣ ಅಂತ ಬರ್ತಾರೆ. ನಾನು ಬಂದು ಮನೇಲಿ ಕೆಲಸ ಮಾಡೋಕ್ಕೆ ಬರ್ತೀನಿ. ಇವಾಗ ಇಷ್ಟು ಪಾತ್ರೆ ತೊಳೆದು ಮನೆ ಕಸನ ಗುಡಿಸಿಲ್ಲ, ಇನ್ನು 10 ನಿಮಿಷದಲ್ಲಿ ಆನ್ಲೈನ್ಗೆ ಹೋಗಬೇಕು. ಏನು ಮಾಡಬೇಕು ಹೋಗೋತ್ತಾಗಿ ರೆಸ್ಟ್ ಇಲ್ಲ. ಮನೆಗೆ ಬಂದರೆ ಸಾಕು, ಇರೋ ಬರೋ ಕೆಲಸ ಎಲ್ಲ ಮಾಡಿ ಮುಗಿಸಿ ತಿಂದು ಉಂಡು ಹೋಗ್ಬೇಕು. ನಾನು ಯಾವಾಗ ಮಾಡಬೇಕು? 10:30ಯಿಂದ 10 ಗಂಟೆಗೆ ನಾನು 8ರಿಂದ 10 ಹಾಕೊಂಡಿರ್ತೀನಿ. 10:30 ಆಗೋಷ್ಟು ಆಗುತ್ತೆ. ಮನೆಗೆ ಎಲ್ಲರೂ ದೂರ ಇರ್ತೀನಿ, ಬರೋಷ್ಟರಲ್ಲಿ 10:30 10:45 ಆಗೇ ಹೋಗುತ್ತೆ. ಇನ್ನು 11:45 ಮತ್ತೆ ನಾನು ಆನ್ಲೈನ್ಗೆ ಹೋಗ್ಬೇಕಾಗುತ್ತೆ. 11:45 12 ಗಂಟೆ ಒಳಗಡೆ ಆನ್ಲೈನಲ್ಲಿ ಇರಬೇಕು ನಾನು. ಸೊ 12 ಗಂಟೆ ಮೇಲೆ ಡ್ಯೂಟಿ ಇದೆಯಲ್ಲ, ಹಂಗಾಗಿ 1 ನಿಮಿಷ ಗಿಗ್ಸು ಇದಾಯಿತು ಅಂದರೆ ಆ ಗಿಗ್ಸು ಇನ್ಕಂಪ್ಲೀಟ್ ಆಗಿಬಿಡುತ್ತೆ. ಒಂದೇ ಒಂದು ನಿಮಿಷ ಲೇಟ್ ಆದ್ರೂ ಆ ಗಿಗ್ಸು ಇನ್ಕಂಪ್ಲೀಟ್ ಆಗಿಬಿಡುತ್ತೆ, ಮತ್ತು ಅದು ಇನ್ಸೆಂಟಿವ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕರೆಕ್ಟ್ ಟೈಮ್ಗೆ ನಾವು ಆನ್ಲೈನ್ಗೆ ಇರಬೇಕು. ಮತ್ತು ಬ್ರೇಕ್ ಯಾವ ಟೈಮ್ಗೆ ಇರುತ್ತೆ ಆ ಟೈಮ್ಗೆ ತೊಗೊಬೇಕು. ಆ ಬ್ರೇಕಲ್ಲೂ ಕೂಡ 1 ಮಿನಿಟ್ ಎಕ್ಸ್ಟ್ರಾ ಇದಾಯಿತು, ನಾವು 1 ಮಿನಿಟು ಆನ್ಲೈನ್ಗೆ ಹೋಗೋದು ತಪ್ಪಾಯಿತು ಅಂತ ಹೇಳಿದ್ರೆ ಮುಗೀತು, ಆ ಗಿಗ್ಸೇ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಅದೆಲ್ಲ ಕೌಂಟ್ ಆಗುತ್ತೆ ಅದ್ರೊಳಗಡೆ. ಇವಾಗ ಆರ್ಡರ್ ಬರ್ತಾಯಿದೆ.
ಇವಾಗ ಆರ್ಡ್ರು ಓಕೆ ಕೊಟ್ಟೆ ನಾನು. ಸೊ ಇವಾಗ ನಾನು ಬಗಲ್ಗುಂಟೆ ಹತ್ರ ಒಂದು ರಿಷಿಕಾ ಕಿಚನ್ ಅಂತ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಇಷ್ಟೊತ್ತು ಬಟ್ಟೆ ಒಗೆದು ಮತ್ತು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸಿಂಕೆಲ್ಲ ಆಯಿತು. ಸೊ ಈಗ ಹೊರಡಬೇಕು. ಯಪ್ಪ, ಇಷ್ಟು ಕೆಲಸ ಒಂದೂವರೆ ಅವರ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕಂಪ್ಲೀಟಾಗಿ ಮುಗಿಸ್ದೆ. 12 ಗಂಟೆಗೆ ನಾನು ರೋಡಲ್ಲಿ ಇರ್ತಾಯಿದ್ದೆ. ಇವತ್ತು 12:30 ಆದರೂ ಮನೇಲೇ ಇದ್ದೀನಿ. ಆಟೋ ಬರುತ್ತೋ ಇಲ್ವೋ ಡೌಟ್ ಮೇಲೆ ಒಂದಷ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ತಾ ಇದ್ದೆ. ನೀರಿಲ್ಲ ಕುಡಿಯೋಕ್ಕೆ, ಪೂರ್ವಿನ ಕಳ್ಸಿದ್ದೀನಿ ತರೋಕು ಅಂತ ಹೇಳ್ಬಿಟ್ಟು. ಇವಾಗ ಆರ್ಡ್ರ್ ಓಕೆ ಕೊಟ್ಟೆ ನಾನು, ಹೊರಡ್ಬೇಕು ಇವಾಗ.
ಎಷ್ಟು ಈಸಿ ಇತ್ತು ತರದು.
ಹೌದು ಕಣಪ್ಪ, ಇದ್ದಾಗೆಲ್ಲ ಒಂದು ಕೆಲಸ ಮಾಡು ಅಂದ್ರೆ ಅಳ್ತೀಯ.
5 ರೂಪಾಯಿ.
ಇವತ್ತು 5 ರೂಪಾಯಿಗೋಸ್ಕರ ಇಷ್ಟು ಬೇಗ 5 ನಿಮಿಷದಲ್ಲಿ ಕೆಲಸ ಮುಗಿಸಿರೋ ಪುಣ್ಯಾತ್ಮ ನೀನು ಒಬ್ಬನೇ ಕಣಪ್ಪ. ನೋಡು, ದುಡ್ಡೊಂದೆಡಕ್ಕೆ ಅದೇನೋ ಹೇಳ್ತಾರಲ್ಲ, ಹಣ ಹಣ ಅಂದರೆ ಹೆಣನೂ ಬಾಯ್ಬಿಡ್ತದೆ ಅಂತ. ನಾನು ಮಗನೇ, ನೀನು ನೋಡಿ ಎಷ್ಟು ಬೇಗ ಕೆಲಸ ಮಾಡಿದ್ದೆ. ಮತ್ತು ಸರಿಯಾಗಿ ಕಸ ಗುಡಿಸಿಲ್ಲ, ನಾನು ಗುಡಿಸ್ತಾ ಇದ್ದೆ, ಆರ್ಡ್ರ್ ಬಂದ್ಬಿಟ್ಟೈತೆ, ಬೇಗ ಗುಡಿಸು.
ಅವನು ಸೈಕಲಲ್ಲಿ ಎತ್ಕೊಂಡು
ಸರಿಯಾಗಿ ಗುಡಿಸಿಲ್ಲ ನೋಡಿ, ಇಷ್ಟು ಕಸ ಎಲ್ಲಿಂದ ಬಂತು? ನೀನು ಗುಡಿಸಿದ್ದಲ್ಲ, 5 ರೂಪಾಯಿಗೆ ಇದೇನಾ ಕೆಲಸ ಮಾಡಿರೋದು ನೀನು?
ಪೂರ್ವಿ ಗುಡ್ಸಲ್ಲಿ ಆಯ್ತು, 5 ರೂಪಾಯಿ. ಪೂರ್ವಿ ಗುಡ್ಸ ಏನಾಗಲ್ಲ.
ಹಾಂ, ನನಗೆ ಟೈಮ್ ಆಗಿಬಿಟ್ಟೈತೆ, ಇವಾಗ ನಾನು ಹೊರಡಬೇಕು.
ಹಾ ಆಯ್ತು, 5 ರೂಪಾಯಿ ಕೊಟ್ಟೋಗ್ಬಿಡು.
5 ರೂಪಾಯಿ ಯಾಕೆ ಕೊಡಬೇಕು? ಮನೇಲಿ ತಿಂಡಿ ಮಡಗಿದ್ದೀನಿ, ತಿನ್ನು.
ಏನಾಗಲ್ಲ ಬಿಡು, ದುಡ್ಡು ವೇಸ್ಟ್ ಮಾಡ್ಬೇಡ್ದು ಕಣೋ. ಹೀಗೆ ದುಡ್ಡು ಬೇಕಂದ್ರೆ ಪ್ಲೀಸ್ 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 ಇದೊಂದು Please please please.
ನನ್ನ ಹತ್ರ 5 ರೂಪಾಯಿ ಇಲ್ಲ, ದುಡಿಯೋಕೆ ಒಂದೊಂದು ರೂಪಾಯಿ ಎಷ್ಟು ಕಷ್ಟ ಐತೆ ಅಂತ ನನಗೆ ಗೊತ್ತೈತೆ, ನಾನು ಕೊಡಲ್ಲ. ಕಳ್ಸ್ಕೊಂಡು ಒಳಗೆ ಕತೆಗೆ ಬಂತಲ್ಲ, ಈಗ ಬಿಚ್ಚಕ್ಕಾಗಲ್ವ ಕೈಯಲ್ಲಿ?
ಹಾಂ,
ಇವ್ರು ಆಟೋದವ್ರಿಗೆ ಹೇಳಿದ್ರೆ ಏನಾದ್ರು ನಟ್ಟು ಗಿಟ್ಟು ಏನಾದ್ರು ಮಡಗಿರ್ತಾರೇನೋ ಆಟೋದವ್ರಿಗೆ ಯಾರಿಗಾರ ಹೇಳಿದ್ರೆ.
ಅದು ಇದ್ರದ್ದೇ ಬೇಕಲ್ವಾ ನೆಟ್ಟು? ಅವ್ರ ಆಟೋದಲ್ಲೇ ಇದ್ರದ್ದೇ ನೆಟ್ ಇರ್ಬೇಕಲ್ಲ.
ಅಯ್ಯೋ, ಏನಪ್ಪ ಮಾಡೋದು, ಇನ್ನೊಂದು 700 ಮೀಟ್ರ್ ಐತೆ, ಯಾರಿಗೆ ಹೇಳೋದು ನಾನು ಆರ್ಡ್ರ್ ಕೊಡೋಕ್ಕೆ? ಅಟ್ಲೀಸ್ಟ್ ಗ್ಯಾರೇಜ್ ಹತ್ರಕ್ಕಾದ್ರೂ ಹೋಗುತ್ತಾ ಅಂದರೆ ಹೋಗಲ್ಲ ಅಂತ ಐತೆ, ಹಿಂಗೆ ಬರ್ತೈತೆ ಕೈಗೆ. ಬಿಚ್ಚಕ್ಕಾದ್ರೆ ನೋಡಿ ನೋಡೋಣ, ಆಗ್ತಾ ಇಲ್ವಾ?
ಇಲ್ಲ, ಕೈಯಲ್ಲಿ ಆಗ್ತಾ ಇಲ್ಲ ಅದು.
ಓ, ಟೈಟ್ ಮಾಡಿದ್ದಾರೆ ಅನ್ಸುತ್ತೆ.
ಕೈಯಲ್ಲಿ ಆಗಲ್ಲ ಅದು.
ಅಯ್ಯೋ, ಇದೇ ಕಿತ್ಕೊಂಡು ಬಂದೈತೆ ಇವಾಗ, ಏನಪ್ಪ ಮಾಡೋದು? ಒಂದು ಆರ್ಡ್ರ್ ತಗೊಂಡು ಕಸ್ಟಮರ್ ತಲುಪ್ಸೋಣ ಅಂತ ಹೋಗ್ತಾಯಿದ್ದೆ ರೋಡಲ್ಲಿ. ಸೊ ಆ ಟೈಮಲ್ಲಿ ಬ್ರೇಕ್ದು ಒಂದು ನಟ್ಟು ಕಳ್ಸ್ಕೊಂಡು ಬಿತ್ತು. ಹಂಗಾಗಿ ನನ್ನ ನೋಡಿದವ್ರು ಪಾಪ ರೋಡ್ ಸೈಡ್ಗೆ ಸರ್ವಿಸ್ ರೋಡಿಂದ ಈ ಕಡೆ ಕರ್ಕೊಂಡ್ರು. ಕರೆಕ್ಟಾಗಿ ಇದು ದಾಸರಳ್ಳಿ ಮೆಟ್ರೋ ನಿಯರ್ ಅಂತ ಅನಿಸುತ್ತೆ.
ಬೆಳಗ್ಗೆಯಿಂದ ಎಳೆದು ಎಳೆದು ಅದು ಲೂಸ್ ಆಗ್ಬಿಟ್ಟೈತೆ ಅನಿಸುತ್ತೆ.
ಈ ಕಡೆ ಸೈಡಿಗೆ ಹಾಕಾದ್ಮೇಲೆ ಪಾಪ ಅವರು ಒಂದು ಎಲ್ಪ್ ಮಾಡಿ ಹೂವು ಕಟ್ಟುವಂಥವ್ರು, ಹೂವು ಸೇಲ್ ಮಾಡ್ತಾರಲ್ಲ ಅಲ್ಲಿ ಪಕ್ಕದವ್ರನ್ನೇ, ಅವ್ರು ಬಂದು ನನ್ನ ಹತ್ರ ಯಾವುದೋ ಒಂದು ಸಣ್ಣ ನಟ್ಟಿತ್ತು, ಅದನ್ನು ಒಳಗಡೆ ಸೇರಿಸಿ ಮೇಲೆ ಅದು ಬಿಚ್ಕೋಬಾರ್ದು ಅನ್ನೋ ಥರ ದಾರ ಎಲ್ಲ ಕಟ್ಟಿ ಎಲ್ಪ್ ಮಾಡಿದರು ನನಗೆ.
ಅದು ನೆಟ್ಟು ಆಗಲ್ಲ ಅಲ್ವಾ? ಟೈಟ್ ಇಲ್ಲ ಸ್ವಲ್ಪ, ಸ್ವಲ್ಪ ಅಲ್ಲಿವರೆಗೂ ಹೋಗೋವರೆಗೂ ಮಾಡಿಬಿಡಿ. ಅದು ತುಂಬ ಟೈಟ್ ಆಗಿದೆ ಅಂತ ಲೂಸ್ ಮಾಡಿಸ್ಬಿಟ್ಟೆ, ಅದೇ ಮಾಡಿದ ತಪ್ಪು ನಾನು. ಹಂಗಾಗಿ ಅದು ಹಂಗೆ ಇದಾಗ್ಬಿಟ್ಟಿದೆ.
ಟೈಟೇ ಇರಲಿ, ಪರವಾಗಿಲ್ಲ. ಇವಾಗ ನೋಡಿ, ಈ ಥರ ಆಗುತ್ತೆ.
ಹಾಂ, ಏನು ಮಾಡೋದು? ಅಯ್ಯಯ್ಯೋ, ಬಿದ್ದೋಗ್ಬಿಡ್ತಾ ಇದ್ರು ಅವರು.
ಯಪ್ಪ, ಈ ರೋಡ್ ಸರಿ ಇಲ್ಲ, ನಿಧಾನಕ್ಕೆ ಬರಬೇಕು. ತುಂಬ ಹೆಲ್ಪ್ ಮಾಡಿದ್ರ ಸರ್, thank you.
Madam, move ಮಾಡಿ ನೋಡಿ.
ಹಾಂ, ಗಾಡಿ ಆನ್ ಮಾಡ್ತೀನಿ.
ಆಫ್ಲೈನ್ ಮಾಡ್ಕೊಂಡು ಆರ್ಡ್ರು ಮತ್ತೆ ಇನ್ನೊಂದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು, ಗಾಡಿನೇ ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಹಂಗಾಗಿ ಬಂದೆ ನಾನು. ವಾಪಸ್ ಬಂದು ಇಲ್ಲೊಂದು ಗ್ಯಾರೇಜ್ ಹುಡುಕಿ, ಎರಡು ಗ್ಯಾರೇಜ್ ಅದರಲ್ಲಿ ಹುಡುಕಿ ಅದು ಪಾರ್ಟ್ ಸಿಗಲಿಲ್ಲ. ನಂದು ಏನಿತ್ತಲ್ಲ ಹಳೆ ನಟ್ಟು, ಅದನ್ನೇ ಹಾಕ್ಬಿಟ್ಟು ಅವ್ರು ಇನ್ನೊಂದು ನಟ್ಟು ಹಾಕಿ ಫಿಟ್ ಮಾಡಿ ಒಂದು ಲೆವೆಲಿಗೆ ತಂದಿದ್ದೀವಿ, ಓಡಿಸಿ ಆರಾಮಾಗಿ ಅಂತ ಹೇಳಿ ಕಳಿಸಿದ್ರು. ಲಾಸ್ಟ್ ಒಂದು ಆರ್ಡ್ರು ಕೊಟ್ಬಿಟ್ಟು ಹೋಗೋಣ ಅಂದ್ಕೊಂಡು ಇಲ್ಲಿ ಪಿಕಪ್ಪಿಗೆ ಬಂದರೆ ಸಿಕ್ಕಾಪಟ್ಟೆ ಜೋರು ಮಳೆ, ಆಲಿಕಲ್ಲೆಲ್ಲ ಬೀಳ್ತಾಯಿತ್ತು. ಅದು ನೋಡಿ ಅಯ್ಯೋ ಒಳ್ಳೆ ಕತೆಗೆ ಬಂದು ಸಿಕ್ಕಾಕೊಂಡ್ನಲ್ಲಪ್ಪ, ಯಾಕಾರು ಬಂದೆ ಅಂತ ಅನಿಸ್ಬಿಡ್ತು. ಅಷ್ಟು ಜೋರು ಮಳೇಲಿ ವಾಪಸ್ ಮನೆಗೆ ಹಂಗೆ ಬಂದುಬಿಟ್ಟೆ ನಾನು, ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊಂಡು.